ನೋಡ್ರಿ ಕಾಕ, ಏನ ನಿಮ್ಮ ಆಶೀರ್ವಾದ ಏನ್ ಚಲೋ ಆತಪ್ಪ.
ಹ್ಞೂ. ಹಾಂ ಹಾಂ ಹಾಂ.
ಹಾ ಸಾಕ, ನನಗಿದೇ ಬೇಕಾಗಿತ್ತೆ.
ಹ್ಮ್ ಇದೇನು
ಏ ಇದೇನಂದ್ರೆ ಏನಪ್ಪ?
ಮಾಡು.
ಹೋಲ್ ಬಿಡು, ಹೋಗಲ್ನ್ಯಾಗ ಬಿಡ, ಒಂದ್ ಏನು ತಲೆಯಾಗ ತೊಗೊಬಿಡ ಇವನಿ ಹಂಗದು. ಬಾ, ಬಲಗಾಲ ಇಟ್ಟು ಬಾ.
ಆಯ್ತು
ಹೊಸ ಸೊಸಿ ಬಂದ ಮನೆಗೆ ನಡಿ.
ಮತ್ತೆ ಏನ್ ಮಾಡ್ತಪ್ಪ, ಅಗತ್ತಾಗಾರ ಆಗಿ ಮನಿ ಚಲೋ ಆತ ಸಾಕು ನಂದು.
ಹ್ಞೂ
ಕುದ್ರ ಬಾ.
ಕಾಕ ಎಲ್ಲ ಮೇಟಿಗೆ ಐತಪ್ಪ, ಭಾಳ ಚಗೊಂದು ಚಲೋ.
ಹ್ಞೂ ಹ್ಞೂ ಹಾಂ, ಚಲೋ ಆತ್ರಲ್ಲ.
ಏನು ಇವ್ನು ಚಿಂತೆ ಮಾಡಿ ಮಾಡಿ ಭಾಳ ಕರಿಗಳ.
ಹೌದು ಬಿಡ್ರಿ, ಮತ್ತೇನು ಮಾಡೋಕೆ ಬರೋಲ್ಲ.
ಭಾಳ ಚಿಂತೆ ಮಾಡಿದ್ವು.
ಹೌದು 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 ಹೌದು.
ಇರ್ಲಿ ಇರ್ಲಿ, ಚಲೋ ಆತು. ಇವನು ಎಲ್ಲ ಮಾಡಿದ್ವು ನಾವು, ಒಳ್ಳೆ ಕೆಲಸನ ಮಾಡಿದ್ವು.
ಹಾಂ ಹಾಂ, ಇರಲಿ ಇರಲಿ. ಅವ್ರು ಅವ್ರಿಗೆ ಅಷ್ಟು ಹೇಳ್ರಿ ನೀವು ಚಂದಂಗೆ.
ಏನ್ ಚಲೋಪ್ಪ, ಎಲ್ಲ ನೀವು ಮಾಡಿದ್ರ ಚಲೋ ಆಯ್ತು ಕಾಕ.
ಚಲೋ ಮಾಡಿದ್ರು, ಕೆಟ್ಟ ಮಾಡಿದ್ರು.
ನಾನು ಮಾತ್ ಕೇಳಾರ್ದ ಕುಂತಿದ್ನು, ಏನ್ ಮಾಡ್ತಿ ಈಗ? ಅಕ್ಕ ಚಾ ತಗೋ,
ಹೌದು ಹೌದು. ಹಾಂ, ಕೊಡಿರಿ, ಸ್ವಲ್ಪ ಕೊಡಿರಿ.
ಎಲ್ಲ ಸ್ವಲ್ಪ ಕೊಡ್ರಿ.
ತಗೋರ ನೀನು ಚಾ ತಗೋ.
ಇನ್ನೇನ ಹುಡುಗಿ ಆ ಚಂದಂಗೆ ಹೋದ್ರ ಸಾಕು ನೋಡಪ್ಪ.
ಹಿಡಿ
ಹಾಂ ಹಾಂ
ಬೇಡ ಅಲ್ಲಿ.
ಮಾಡಿದಕ್ಕೆ ನಿಂದು ಹೆಸರು ಬರ್ತೈತಿ,
ನೋಡು, ಹಿಂಗ್ ಮಾಡ್ತದ ನೋಡು.
ಹಾಂ ಹ್ಞೂ ಹ್ಞೂ.
ನಂದು ಬರ್ತೈತಿ.
ಇವಂದ್ ಏನ್ ತಲೆಯಾಗ ಇಟ್ಕೋಬೇಡ ಓಯ್, ಅವ್ರ ಅದಾರ ಎಲ್ಲ ಏನಾರ ಹಂಗ ಸಿಟ್ ಸಿಟ್ ಮಾಡ್ತಾನ, ಅವ್ರೆಲ್ಲ ತಿಳಿಸಿ ಹೇಳ್ತಾರ. ಅವ್ನ್ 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 ತಲಿ ಕೊಟ್ಟೆ ಅವನಿಗೆ ಅಂದ್ರ ಪೂರ ಇದನ್ನೇ ಮಾಡ್ಕಿ ತೆಗಿತಾನ, ಅವ್ನ್ ತಲಿನೇ ಕೊಡ್ಬೇಡ.
ಹೌದು, ಕರೆಕ್ಟ್ ಕರೆಕ್ಟ್.
ಹೌದಲ್ಲ ಕಾಕ?
ಹಾಂ, ಹ್ಞೂ ರೀ.
ಯಾಗತ್ತಾಗ ರಾಗ ಜೋಡ ಜೊತೆ ಆಯ್ತು, ಈ ಮನಿ ನೋಡ್ಕೊಂಡು ಹೊಲಕ್ ಬಂದಳು, ಮಗನಿಗೆ ಒಂದ್ ತಾಯಿ ಆದಳು, ಗಂಡಗ ಒಂದ್ ಹೆಂಡತಿ ಆದಳು, ಈಗ ನನಗೂ ಒಂದ್ ಸೊಸೆ ಆದಳು.
ಹ್ಞೂ. ಹಾಂ ಹಾಂ.
ಒಳ್ಳೇದೇ ಕೆಟ್ಟದೋ ಹಂಗ ಮುಂದೆ ನೂಕತ್ ಹೋಗ್ಬಿಡುದು.
ಹೌದು ಹೌದು ಹೌದು. ಏ ಹ್ಞೂ ರೀ.
ಹಾ, ಇನ್ನು ಒಟ್ಟ ತಲೆಯಾಗ ಇಲ್ಲಿ ನೋಡೋದು.
ಹೌದು ಹೌದು ಹೌದು.
ತಂಗಿ ನೀನು ಆಟೇನು ಹ್ಞೂ ಅನ್ಕೋತ ಹೋಗೋದ್ ನೋಡು, ಆಕೇನ್ ಬಾಯಿ ಸತ್ತಕ್ಕಿದಾಳು.
ಹ್ಞೂ.
ಹಾಂ
ಅದೇ ನಿಮ್ಮ ತಾಯಿಕಿಂತ ಹೆಚ್ಚು ನೋಡ್ಕೋತಾಳ ಮತ್ತ.
ಆಯ್ತು
ಭಾಳ ಊರಾಗ ಹೆಚ್ಚಿನ ಹೆಣ್ಮಗಳಾಕಿ ಮತ್ತ. ಯಾಕೇನ್ ಭಾಳ ಚಲೋ ಹಗರ್ ದುಡ್ದಿಲ್ ಮತ್ತ, ಭಾಳ ಕಷ್ಟಪಟ್ಟಾಳ ಮತ್ತಾಕೆ.
ಹೌದು ಹೌದು ಹೌದು. ಹೌದು ಹೌದು.
ಮಾರಾಯ ಇವ ಆಟ ಶಾನೆ ಆಗವಲ್ಲ.
ಹ್ಞೂ. ಎಲ್ಲಿ ಚೆನ್ನ ಆಗೋದಿಲ್ಲ ಅವನು.
ಆಗ ಹೇಳಪ್ಪ, ನಾಲ್ಕು ಆರು ವರ್ಷ ಬಿಟ್ಟು ಆಗ ಮಾಡಾಕ್ ನಿಂತ್ರ ಪಾಪ.
ಹಾಕ್ ಹಾಕ್ ಹಾಕನ್ ಹಾಕಂತ ಹಾಕ್
ಏನು ಒಬ್ಬಕ್ಕೆ ಪಾಪ ದುಡ್ದು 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 ಸಾಯ್ತೈತಿ.
ಹಾಕಂತ ಹಾಕನ್.
ಇನ್ನೇನು ಅವ್ನ ಕೈಯಾಗೈತಿ ನೋಡಿ, ನಿನ್ನೇನೈತಿ ಎಲ್ಲ ಪಾಪ ಹುಡುಗು ಸಾಂದೈತಿ ಇನ್ನ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಚಲೋ ಅದಾಳ ಇಕ್ಕು ಪಾಪ.
ಏನ್ ನೋಡಿ ಈಗ ಮನೆ ಬಿಟ್ಟು ಆಡಕ್ ಹೋಗ್ಯದ.
ಹ್ಞೂ, ಯಾಕೆ? ಹ್ಞೂ.
ಈಗ ಅದಕ್ಕ ನಾ ಹೋಗುತ್ತಾನ, ಅದಕ್ಕೆ ಯಾರು ಕರೆಯೋರಿಲ್ಲ. ಈಗ ಅದೇ ಒಂದ್ ತಾಯಿ ಆದ್ರ ಅಂದ್ರ ಗಸಕನೆ ಕರಿತಾಳ.
ಹೌದು ಹೌದು ಹೌದು, ಬರೋಬ್ಬರಿ ಬಿಡ್ರಿ.
ಅದು ಒಂದ.
ಏನ್
ಹಾ,
ಹಾಂ, ಹ್ಞೂ ಹ್ಞೂ.
ಕರಿತಾಳವ ನಿಮ್ನ ಇಬ್ರನ್ನ ತಾಯಿ ಹೊರಗೆ ಹಾಕ್ತಾಳೆ ನೋಡಿ.
ಏ ಬಾರೋ ಎಲ್ಲಂಡ್ರಿ, ಏ
ಏ ಬಾರಪ್ಪ.
ಹಿಂಗೇನು
ಹಸಿ ಮ್ಯಾಗ ಹೊರಗೆ ಹೋಗ್ಬಾರ್ದು ಬಾಯ್ಲೆ. ಏ ಏನ್ ಬುದ್ಧಿ ಕಡಿಮೆ ನೋಡಪ್ಪ ಇವಾಗ.
ಹಿಂಗ್ ಮಾಡ್ತದ ನೋಡು.
ಏ ಅಪ್ಪ ಹಂಗೆ.
ತಂಗಿ ಎಲ್ಲ ಹ್ಞೂ ಅನ್ಕೋತ ಹೋಗುದವ.
ಹೇಳ.
ಅವ್ರೇ ನಿನ್ನೇನ್ ಹಿಂದ ಆದಕ್ ಮುಂದೆ ಆಗೋದಿಲ್ಲ ಪಾಪ. ಅವ್ರದ್ದು ವಯಸ್ಸಾತು ಎಲ್ಲ ನಿನಗ ಬಿಟ್ಟು ನಿಮ್ಗ ಬಿಟ್ಟು ಹೋಗಾರ ಅವ್ರ. ಅವ್ರಿಗೇನ್ ಏನ್ ಕಡಿಮೆ ಇಲ್ಲ, ಎಲ್ಲ ನೀನ ನಿನ್ ಗಂಡನ್ ಮುಂದ್ ಹಾಕೊಂಡ ನಿನ್ ಸಂಸಾರ ನೀ ಎಲ್ಲ ಇದ್ ಮಾಡ್ಬೇಕು ನೋಡ್.
ಮತ್ತ ಅವ್ರ ಹೆಂಗ ನಾ ಮಾತಾಡಕ್ ಬರಲ್ಲ, ಹೆಂಗ್ ಇರ್ಬೇಕು?
ಇಲ್ಲ ಬರ್ತೈತಿ ಏನ್ ಅವ್ರಿಗೂ ಒಂದ್ ಏನೋ ಇದಾಕೈತೆ ಆಕೈತೆ.
ಆ ಅವ್ನಿಗೆ ಮೊದಲೇ ಟೆನ್ಷನ್ ಆಯ್ತವ, ಅವನೇನ್ ತಲೆ ಇಟ್ಕೊಂಡ್ ಕುಂದಿರ್ತಿ. ಅವ್ ಟೆನ್ಷನ್ ಹೊರಗ ಅದ್ರ ಹೊರಗೆ ಬಂದನಂದ್ರ ಸುದ್ದ ಆತಾನ. ಈಗ ನೀ ಬಂದಿ ಅಲ್ಲ, ಇದು ಮಾಡ್ಕೊಂಡ್ ಹೋಗೋದು.
ಇಲ್ಲ ಇಲ್ಲ, ನಿಮ್ಮ ಅತ್ತೆ ಮುಖ ನೋಡ್ನಿ, ಅವನೇನ್ ಮಾಡಕ್ಕೆ ಬಂಗಾರ ಅಂತ ಹಾಕಿದಾಳು.
ಹಾಂ
ನಾನು ನೋಡಾತೇನ, ನಮ್ಮ ಮನೆಗ್ ಬಂದಾಗಿಂದ ಮದ್ವೆ ಆದಾಗ ನಾವು ಮಾತಾಡ್ತೇನೆ, ನನ್ನ ಮುಖ ಸಮೇತ ನೋಡಾತಿಲ್ಲ.
ಒಂದೀಟ್ ತಡಿ, ಒಂದ್ ವಾರ ಹೋಗ್ಲಿ, ನಿನ್ ಬಿಟ್ಟು ಇರುದಿಲ್ಲ ಅವ.
ಹಾಂ ಹಾಂ
ಈಗ ಮಾಡ್ತಾರ ಹಂಗ ನಾಟಕ. ಇರ್ಲಿ ತಂಗಿ, ಒಟ್ಟು ಚಂದಂಗ ಹೋಗ್ಬೇಕು ನೋಡುವ, ಮಾಡಿದ್ಕು ನಮ್ಮ ಹೆಸರು ತರ್ಬೇಕ.
ಆಯ್ತು.
ಹ್ಮ್, ಏನೋ ಒಂದ್ ಆದ್ರೂ ತಪ್ಪ ತಿಳಿ ನೀನ ಹ್ಞೂ ಅನ್ಕೊಂಡ್ ಸಣ್ಣಕ್ಕೆ ಅದಿ ಏನೋ ಒಂದ್ ಯಾರೋ ಏನೋ ಅಂದ್ರು ದೊಡ್ಡವ್ರ ಬಟ್ಟೆ ಹಾಕೊಂಡ್ ಹೋಗ್ಬೇಕು ನೋಡ್.
ಆಯ್ತು.
ಹಾಂ, ಕರೆಕ್ಟ್.
ಹ್ಮ್, ಯಾಕಂದ್ರ ಮತ್ತೆ ಕೆಡ್ಸವ್ರು ಇರ್ತಾರ,
ಹಾ.
ಹ್ಞೂ.
ಹತ್ತೊಂದ್ ಇತ್ತೊಂದ್ ಹೇಳಿ. ಅವಂದೇನ ಪೈಲ ಮದ್ವೆ ಆಗಿತ್ತು, ಆಕೆ ಹೋದಕ್ಕೆ ಹೋದ್ಲ ಆಕಿದೆ ನೀ ತಲೆ ಹಾಕೋಬಾರ್ದು, ಬಂಗಾರ ಅಂತ ಹುಡುಗೈತಿ.
ನಾ ಏನ್ ಸಣ್ಣ ತಲ್ಯಾಗ ತಗೊಂಡಿಲ್ಲ ನಾ, ಎಲ್ಲಾ ಹೇಳಿದಾರ ಇವ್ರು ಬರ್ದಿಲ್ಲ.
ಹ್ಮ್ ಹ್ಮ್ ಕಾಕ, ಅದ್ರಾಗ ಏನ್ ಮುಚ್ಚು ಮರಿಲ್ ಕಾಕ, ಎಲ್ಲಾ ಹೇಳೇ ಮಾಡೈತಿ.
ಅದು ಒಟ್ಟ ತಲೆಗ ಎಲ್ಲ
ಯಾಕಂದ್ರ
ನಾ ಎಲ್ಲ ಹೇಳಿನಪ್ಪ.
ಹಾಂ.
ನಾಳೆ ನಮ್ ತಲಿ ಮೇಲೆ ಬರ್ಬಾರ್ದ.
ಏ ಹ್ಞೂ ಅಂದಿಲ್ಲ ನಾ.
ಇಲ್ಲ ನಾ ಹೇಳಿನಿ, ನಾ ಇದಕ್ಕಿದ್ದಂಗ ಹೇಳಿನಿ
ಅವ್ರೆಲ್ಲಾ ಮಾತಾಡಿದಾರ, ಎಲ್ಲಾ ಮಾತಾಡ್ಕ ಒಪ್ಕೊಂಡಿದ್ರು.
ಏ ಹ್ಞೂ ಅಂದ್ರು ಹ್ಞೂ.
ಅವ್ರಿಗೆ ಎಲ್ಲಾನೇ, ಹಿಂಗ ಹಿಂಗಿತ್ತು ಹಿಂಗ ಹಿಂಗಿಲ್ಲ ಹೋಗ್ಯಾಳ ಒಂದ್ ಮಗ ಅದ ಎಲ್ಲ ಹೇಳಿನಪ್ಪ. ಕದ್ದು ಮುಚ್ಚಿ ಮಾಡಿ ನಾಳೆಗೆ ನಮಗ್ ಹೇಳಿರೇನೋ ಅಂತ ಕೇಳೋದು ಬೇಡ,
ಹ್ಞೂ ಹ್ಞೂ.
ಹ್ಮ್
ಎಲ್ಲ
ಹೌದು ಹೌದು.
ಹೇಳಿ ಬರಬರಿ ಐತಿ, ಬರಬರಿ.
ಹೇಳಾಗೈತೆ ನಾನು. ಹಾ ಹಾ
ನಾವಿಬ್ರು ನೋಡ್ಕೊಳಕ್ ಬರ್ತೇವೆ ತಗೋರಪ್ಪ.
ಹ್ಮ್ ಎಲ್ಲ ಇಲ್ಲ ನಮ್ ಮಾತ್ ನಮ್ ತಲಿ ಇದಾಗಬಾರ್ದಪ್ಪ, ನಮ್ ತಲಿ ಮೇಲೆ ಬರ್ಬಾರ್ದು.
ಇಲ್ಲ.
ಬಾ ಆಯ್ತು
ಇಂತಾರ ಮಾಡ್ರಿ ಹಿಂಗ ಆತೋತ.
ಹೌದು ಹೌದು.
ತಗೋರಪ್ಪ.
ಹಾಂ.
ಹಾ ಬಾ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಬರ್ತೇವ, ಮಾತ್
ಹಾಂ
ಹಾ
ಬರ್ತೇವ.
ಹಾಂ.
ಬರ್ರಿ.
ಚಂದ ಹಂಗಿದ್ರ ಸಾಕ್, ನಮ್ ಹೆಸರು ಬಂದ್ರ ಸಾಕ್.
ಹಾ
ಹೌದು ಹೌದು.
ಬಾ.
ಯಾಕೆ ನನ್ ಜೋಡಿ ಮಾತಾಡತ್ತಿಲ್ಲ ನೀವು?
ಏನ್ ಮಾತಾಡ್ಬೇಕು?
ಮತ್ತ ಮಾಡ್ಕೊಂಡ್ ಬಂದಾರ ಎಲ್ಲೋ ಮಾತಾಡಕ್ ಏನಾಗೈತ್ ನಿಮಗ್ ನಂಗ್ ಕೂಡ?
ಹೋ ನೀ ಸರಿ ಆತ ಸರಿ ಹೋಗಿಲ್ಲ ಒಳಗೆ ಹೋಗು.
ಮ ಮಾಡ್ಕೋಬೇಕಿದ್ದಕ್ಕ ನೀವು ನಿಮ್ಮ ಅವ್ವಾಗ ಹೇಳ್ಬೇಕಾಗಿತ್ತಲ್ಲ ನಂಗೆ ಆಗುದಿಲ್ಲ ಅಂತ ಹೇಳಿ.
ಹಾಂ, ನಮ್ಮ ಫೋರ್ಸ್ ಮಾಡ್ಯಾಳ.
ನಿಮ್ಮ ಅವ್ವ ಫೋರ್ಸಿಬಲ್ ಮಾಡ್ರಿ ಅನ್ನೋದ್ ಕಡಿದವ್ರ ನೀವು ಲೋ, ನೀವು ಮಾತಾಡ್ಲಿಕ್ರ ಹೆಂಗ?
ನೀ ಏನ್ ಮಾಡಾಕತ್ತಿ? ಏನ್ ಮಾಡಾಕತ್ತಿ?
ನಾ ಏನ್ ಮಾಡಕತ್ತೀನಿ ಯಾಕಪ್ಪ, ಯಾಕೆ ಕೂಡ ಕಿರಿಕಿರಿ ಹಚ್ಚದ್ ಬರ್ನ ತಡ.
ನೀ ಎಲ್ಲಿ ಅಡಿಗೆ ಮನ್ಯಾಗ ಇದ್ದಲ್ಲ, ಏನ್ ಮಾಡಾಕತ್ತೀನಿ?
ನಾ ಏನ್ ಮಾಡ್ಲಾಕತ್ತೀನಿ, ಸುಮ್ಮ ಕುಂತಿದ್ದೆ ನಾ ಒಳಗ. ಅಡ್ಗೆ ಮನ್ಯಾಗ ಏನ್ ಮಾಡ, ಎರಡು ಬಾಂಡೆ ಇದ್ದು ತಳಗ ಮ್ಯಾಗ ಇಡ್ಲಕತ್ತಿದ.
ಹ್ಮ್, ಮತ್ತೆ ಈಗಿನ ಯಾರು ಕರ್ಕೊಂಬಂದಿ?
ಅಯ್ಯ ಮಾಡ್ಯಾಳ ಹೇಳ್ತಾನೆ, ಆಕಿನೂ ಕೆಲಸ ಮಾಡಿ.
ಏನ್ ಮಾಡ್ಯಾಳ? ಬಂದ್ ಕೂಡ ನೋಡಿ ಮೊಬೈಲ್ನಾಗ ಕುಂತಾಳ ಅಲ್ಲಿ.
ಹಾ ಬಾ ಕೂತಾಳ ಕುಂದ್ರ ಬಿಡು, ಸಣ್ಣ ಕೇಳ ಏನ ಏನ್ರ ಕೆಲಸ ಮಾಡ್ತಾಳ, ಸಣ್ಣ ಕೆಳ ಕೈಯಾಗ ಫೋನ್ ಹಿಡ್ಕೊ ಕೂತಳು, ಏನೈತಿ ಕೂತ್ರ.
ಇನ್ನ ಒಂದಿನ ಆಗಿಲ್ಲ ಬಂದು. ಹ್ಮ್, ಮತ್ ನೀ ಕೆಲಸ ಮಾಡಿದ್ ಮತ್ತೆ ಗಿನ ಕರ್ಕೊಂಬಂದಿ?
ನಾ ಏನ್ ಕೆಲಸ ಮಾಡ್ಲಕತ್ತಿಲ್ಲ, ಹುಡುಗ ಏನ ಈಗ ಒಕ್ಕಟ್ ಹೋಗಿತ್ತು ಬಾಂಡೆ ತಳಗ, ಅದ್ ತೆಗೆದು ಇಡ್ಲಕತ್ತಿದ್ನ. ನೀ ಯಾಕೆ ಅದ್ರ ತಲೆಯಾಗ ರಿಸ್ಕ್ ಐತಿ?
ಅನುಭವ ಅನುಭವಿಸ್ತಿತ್ತು ನೀ, ಗೊತ್ತೈತೆ ನನಗೆ.
ನಾ ಏನ್ ಅನುಭವಿಸಲ್ಲ, ಮೊದಲು ನೀ ಚಂದ ಇರೋದು ಕಲಿಯಪ್ಪ.
ಹ್ಮ್,
ಏನು ಆಕಿನ ಕೂಡ ಚಲೋ ಇರು ನೀ, ಕೆಲ್ಸದ್ದೇನು ಇರಲ್ಲ ಅಂದ್ರೆ ಅದೇನ್ ಲೆಕ್ಕ?
ಇಲ್ಲ ಇಲ್ಲ ಇರಲ್ಲ ನಾನು, ಇರಂಗಿಲ್ಲ ನೋಡು. ಇಲ್ಲ,
ಮತ್ತೆ ಲಗ್ನ ಮಾಡ್ಕೋಗಿದ್ರೆ ಎಲ್ಲರೂ ಹೇಳೋಣ ಹ್ಞೂ ಅಂದಿ, ಈಗಿದ್ರ ಇರಲ್ಲ ನೋಡಂದ್ರ ಮತ್ತೇನಂದ್ರ ನಮ್ಮ ಕಿರಿಕಿರಿ ಸಂಬಂಧ ಏನ್ ಆಕಿನ ಜೀವನ ಹಾಳು ಮಾಡ್ತೇನಿ ನೀ?
ನಿಮ್ ಕಿರಿಕಿರಿ ಸಂಬಂಧ ಹೂ ಅಂದಿನಿ. ನೀ ಮಾಡು, ಅಲ್ಲಿ ಕೆಲಸ ಮಾಡಕತ್ತಿ ಕುಂತಾಳ ಇಲ್ಲಿ.
ಅಲ್ಲಿ ನೋಡಪ್ಪ, ಒಂದು ಮಾತು ಹೇಳ್ತೀನಿ ನೋಡಿ ತಿಳ್ಕೊ. ಒಬ್ಬರ ಮನೆ ಹೆಣ್ಮಕ್ಳು ನಮ್ಮ ಮನೆಗೆ ಬಂದಾಗ ಅದೇ ಒಂದು ನಿನ್ನ ಅಕ್ಕೋ ನಿನ್ನ ತಂಗಿ ಇನ್ನೊಬ್ಬರ ಮನೆ ಕಷ್ಟ ಅನುಭವಿಸ್ಲಿಕತ್ತಾಳ ಅಂದ್ರೆ ನಿನಗೂ ಗೊತ್ತಾಗ್ತೈತಿ ಒಂದು ಹೆಣ್ಣಿಂದು ಏನು ತ್ರಾಸ, ಅದ್ರ ಬೆಲೆ ಏನಂತ. ಏನು ಅದು ಎಲ್ಲ ಹೇಳಿ ಕೇಳಿನ ಮಾಡ್ದಾಗ ಆಕೆ ಮಾಡ್ಕೊಂಡು ಬಂದಾಳ, ನಿನ್ನ ಮಗ ಇದ್ದರೂ ನಿನಗೆ ಒಪ್ಕೊಂಡು ಬಂದಾಳ. ಏನು ಇದು ತಲೆಯಾಗ ಇಟ್ಕೊ ಮೊದಲು. ಅವೆಲ್ಲ ನೂರು ನಿನ್ನ ತಲೆಯಾಗ ತೆಗೆದು ಕಟ್ಟಿ ಮೊದಲು ಆಕಿನ ಕೂಡ ನೆಟ್ಟಗೆ ಇರೋದು ಕಲೀನಿ. ನಿನಗೆ ಹೇಳ್ತೀನಿ ನೋಡು, ಯಪ್ಪ ಸಲನೇ ಅದನ್ನೇ ಮಾಡ್ಲಿಕ್ಕೆ ಹೋಗ್ಬೇಡ. ಆಕೆ ಏನು ತ್ರಾಸ ಮಾಡಿದಳು ಈಗ? ನನಗೂ ಚಲೋ ನೋಡ್ತಾಳ, ಆಗ ಹುಡುಗಗೂ ಚಲೋ ನೋಡ್ತಾಳ. ಏನು ತ್ರಾಸ ಮಾಡಿದಳು ಆಕೆ ಈಗ ನಿನಗೆ? ಏನಾಯ್ತಲ್ಲ ಎರಡು ಬಾಡೆ ಎತ್ತಿಟ್ರೆ ಏನಾಯ್ತು? ಆಕೆ ಬರೋಕ್ಕಿಂತ ಮೊದಲು ನೀನು ಹೇಳ್ತಿ ಆರು ವರ್ಷ ಆಯ್ತಲ್ಲ ಆಕೆ ಮದುವೆ ಹೇಳ್ತಿ ಬಿಟ್ಟು ಹೋಗಿ ನಾ ಮಾಡಿಲ್ಲ ಆರು ವರ್ಷ ದಿನ.
ಆಕಿ ಬಂದಿದ್ದದು ತ್ರಾಸ ಈಗ ನನಗ.
ಹಾಂ ತ್ರಾಸ ಎದ್ರ ತ್ರಾಸ ನಿನಗೆ? ಊರಾಗ ಹರಿಗಾಡ್ಕೋ ತಿರ್ಗಾಡ್ಲಕ ಶಿಖರ್ ಕೂಡ ನಡೆ ತಂಗಿ ಅಂತ ನಡೀನಿ. ಇವ ಏನು ಮಾಡ್ತಾನ ಹೋಗು, ನಾ ಇರತಕ್ಕ ಅನ್ಸಲ್ಕ್ ಹೋಗ್ಬೇಡ, ನೀ ಹೋಗು.
ಹಿಂಗಾದ್ರ ಹೆಂಗಿರೋದು ಹೇಳ್ರಿ ಆತಿರಿ, ನೀವ ಹೇಳ್ರಿ ನೋಡೋಣ.
ನಾ ಇದೀನಲ್ಲ ಅಲ್ಲಿ, ನಾನು ಮೊದಲೇ ಹೇಳೋದೇ ಐತಲ್ಲ ಎಲ್ಲ ರೀತಿಲಿ.
ಇಲ್ಲಿ ಬಂದ್ ಕೂತ್ರ ಎದ್ದು ಹೋಗಂತಾರ ಅವ್ರು.
ಒಂದು ಸ್ವಲ್ಪ ದಿನ ಬೇಕು ಅದಕ್ಕೆ ಸುಧಾರಿಸ್ಲಿಕ್ಕೆ.
ಈಗೇನ್ ಎದ್ದು ಹೋಗಿರಿ, ನಾನು ಹೊರಗೆ ಹೋಗ್ಲಿ ಆತಗ. ಇವ್ ಮನಿಗ್ ಬರೋದು ದೊಡ್ಡ ಕಿರಿಕಿರಿ ನಮ್ಮ. ಮೊದಲು ಮನಿಗ್ ಬಂದ್ರೆ ಕಿರಿಕಿರಿ ಇತ್ತು, ಈಗ ತೊಗೊಂಡ್ ಬಂದಿದ್ದು ದೊಡ್ಡ ಕಿರಿಕಿರಿ.
ನೀ ಮಾಡ್ಕೊಳಕತ್ತಿದ್ದು ತೊಗೊಂಬಂದಿಂದ ಕಿರಿಕಿರಿ, ನಿನಗೆ ಯಾರು ಕಿರಿಕಿರಿ ಮಾಡ್ಕೋತ ಹೇಳಿಲ್ಲ. ಈಗ ಬಂದಾಳಲ್ಲ ಮನೆಗೆ ಹೇಳ್ತಿ, ಚಂದ ಇರೋದು ಕಲಿ ಮೊದಲ. ಇದು ಇವತ್ತ ಲಾಸ್ಟ್ ಆಗ್ಲ, ಮತ್ತೊಂದ್ಸಲ ನಾನು ಕಿವಿಗೆ ಬೀಳ್ಬಾರ್ದು ನಿನಗೆ ಹೇಳಕತ್ತೀನಿ, ಸಾಕು ಭಾಳ ಆಗೈತೆ ನಿಂದು. ಇಲ್ಲಾಂದ್ರೆ ಮತ್ತೆ ನಿನಗೆ ಎಲ್ಲರ ಕಲ್ತು ಹೋದಂದ್ರೆ ಒಟ್ಟು ಎಲ್ಲರೂ ಹೋಗಿ ನೀ ಅನಾಥಾಶ್ರಮದಾಗ ಭರ್ತಿ ಆಗ್ಬೇಕಾಗ್ತದ ನೋಡಿ, ಹೇಳಕತ್ತೀನಿ ಈಗ ನಿನಗೆ ನಾ.
ನಿಮ್ ನಿಮ್ ನಿಮ್ಗ ಕಿರಿಕಿರಿ ಮಾಡೋಣ, ಯಾಕೆ ನೀವು ಫೋರ್ಸ್ ಮಾಡಿ ಮಾಡಿದವರು ನಿಮ್ಗ ಕಿರಿಕಿರಿ ಮಾಡೋಣ.
ಅದು ಆಗೈತಿ, ಒಳ್ಳೇದೇ ಮಾಡ್ಯಾರ, ಯಾರು ಕೆಟ್ಟದ್ ಮಾಡಿಲ್ಲ ಬಿಡು ಅದೆಲ್ಲ. ಈಗ ನಡಿ ಅವ್ನಿಗೆ ಎದ್ದು ನಡಿ, ಹಂಗ ಅವ್ನು ಕೂಡ ಏಟು ಕೊಡೋದು ಕೂತ್ರ ಹಂಗೆ ಆಗ್ತೈತಿ. ಅವ್ನು ಏನು ತಂದಿ ಒದರ್ಕೊತ ಕುಂದಿರ್ತದ ಹಂಗೆ.
ಬಾ ಇಲ್ತಮ್ಮ, ಹಾಸ್ಟೆಲ್ಗೆ ಹೋಗ್ಬೇಡ, ಇಲ್ಲೇ ಇರೋದೇನ. ಪಪ್ಪ ಕೇಳಿದ್ರೆ ನಾ ಹಾಸ್ಟೆಲ್ಗೆ ಹೋಗಂಗಿಲ್ಲ ಅಂತ ಹೇಳಿ ನಾನು ನೋಡ್ಕೊಂಡ್ ಬಂದೇನ.
ಬಾ, ನಾಲ್ಕು ತಿಂಗಳು ಹಂಗೆ ನಿನಗೆ ನಾಲ್ಕು ದಿನ ಸರಿ.
ನಾ ಹಾಕತೇನ್ ಬಿಡ್ರಿ ಈಗ. ಅವ್ ನಿಮ್ಗೆ ಅಷ್ಟ ಮಗ ಅಲ್ಲ, ನನ್ಗೂ ಮಗ ಇದಾನ, ಹೋಗ್ರ ಕಡೆ. ನೀವ್ ಮಾತಾಡ್ಲಿಕ್ರ ಅಂತ ಹುಡುಗ ಬಂದೈತ, ಹುಡುಗನ ಕರ್ಕೊಂಡು ಹೊಂಟೇರೇನ? ಬಾಪು ಹೊರಗ ಆಡಂಕೆ ಬಾ.
ಎಲ್ಲಿ ಕರ್ಕೊಂಡ್ ಅವನಿಗೆ?
ಹೊರಗ ಆಡಾಕ ಅಡ್ಡಾಡ್ಸ್ಕೊಂಡ್ ಬರಾಕ್ ಹೊಂಟೇನ್ರಿ ನಾ.
ಹಾ, ಬಿಸಿಲು ಭಾಳ ಐತಿ, ಬೇಡ. ಏ ಬಾ ಬಾ, ಏನ್ ಬೇಡ, ಬಾ ಇಲ್ಲಿ ಬಾ ಇಲ್ಲಿ ಲಕ್ಷ್ಮಿ, ಸ್ವಲ್ಪ ಕೆಲಸ ಐತಿ, ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ.
ಬಿಸಿಲು ಇಲ್ರಿ, ಸಂಜೆ ಆಗೈತಿ ಈಗ. ಅಪ್ಪು ಬಾ.
ಸ್ವಲ್ಪ ಮಾತಾಡೋಕೆ ಬಾ ಇಲ್ಲಿ.
ಬಾ ಇಲ್ಲ.
ಅಲ್ಲ ಆ ಮಗನ ಏನ್ ಈಗ ನಾಲ್ಕೈದು ದಿನದಾಗ ಹೊಂಟೇನ ಅಲ್ಲಿ? ಏನ ಚಲೋ ನೋಡ್ಕೊಳಕತ್ತಾಳನ?
ಮಕ್ಳು ಏನ್ ಮಾಡ್ಯಾವ್ರ? ಮಕ್ಳಿಗೆ ಅಂದ್ರೆ ಏನ್ ಗೊತ್ತಾಗುತ್ತೆ
ನೋಡ್ ಲಕ್ಷ್ಮಿ, ಒಂದ್ ಮಾತು ಹೇಳ್ತೀನಿ ನಿನಗ.
ಹೇಳ್ರಿ.
ಎಷ್ಟು ದಿನ ನಾನು ಏನೋ ಟೆನ್ಷನ್ಯಾಗ ಹಂಗೆ ಮಾಡ್ತಿದ್ದೆ, ಸಿಟ್ ಸಿಟ್ ಮಾಡ್ತಿದ್ದೆ ನಿನಗ. ನಾನು ನೋಡಾಕತ್ತೀನಿ ಕದ್ದು ಮುಚ್ಚಿ ಎಲ್ಲ, ನೀ ಅವ್ನಿಗೆ ಹೆಂಗೆ ಇದನ್ನ ಮಾಡ್ತಿ, ಚಲೋ ನೋಡಾಕತ್ತಿ ಎಲ್ಲ ನೋಡಿನಿ ನಾನು. ಏನೋ ಒಂದು ನಾಲ್ಕು ದಿನ ಹಂಗೆ ಮಾಡಿದ್ನ ಟೆನ್ಷನ್ಯಾಗ, ಏನು ತಿಳ್ಕೊಬೇಡ, ಚಂದ ಇರೋನು. ಹ್ಞೂ
ನೀವ್ ಹೆಂಗಿರ್ತಾರ ಹಂಗ ನಾವ್ ಇರ್ತೇವೆ.
ಇಲ್ಲ, ನಾ ಏನೋ ಒಂದು ಟೆನ್ಷನ್ದಾಗ ಮಾಡಿದ್ದೆ ಹಂಗೆ, ಅದೇನು ತಲೆ ಇಟ್ಕೊಂಬೇಡ.
ಸುಮ್ಮನೆ ನಿಮ್ಮ ಅವಾಗೂ ಟೆನ್ಷನ್ ನಮಗೂ ಟೆನ್ಷನ್ ಕೊಟ್ಟು ಇಷ್ಟ್ ದಿನ. ನಾನು ಬಂದಾಗಿಂದ ನೋಡತ್ತೀನಿ ನೀವು.
ಇಲ್ಲ, ಅದೇನೇನು ತಲೆ ಇಟ್ಕೊಂಡು ಕುಂದ್ರಾಗ ಹೋಗ್ಬೇಡ.
ಆಯ್ತು ತಗೋರಿ, ನೀವ ಚೆನ್ನಾಗಿರ್ತೇವೆ ಅಂದ್ರೆ ನಮಗೇನಿಲ್ಲ.
ಹ್ಞೂ ನನಗೇನಿಲ್ಲ, ನನ್ನ ಮಗನ ನಮ್ಮ ಅವನ ಚಂದ ನೋಡ್ಕೊಂಡು ಹೋದ್ರೆ ಸಾಕು.
ಆಯ್ತು ಹೇಳ್ರಿ.
ಹ್ಞೂ ನೋಡು, ಅವಾಗೇನು ಭಾಳ ಕಿರಿಕಿರಿ ಅದು ಏನು ಮಾಡಬೇಡ, ಚಂದ ಕೆಲಸ ಅದು ಮಾಡ್ಕೊಂತ ಹೋಗ್ ಮನ್ಯಾಗ.
ಆಯ್ತು ಹೇಳ್ರಿ, ಮಾಡ್ತೇನೆ.
ಅವಾಗೇನು ಕೆಲಸ ಹಚ್ಬೇಡ ಏನು,
ಹ್ಞೂ.
ಎಲ್ಲ ನೀನೇ ಮಾಡು.
ಕೂತಿರಪ್ಪ,
ಹ್ಞೂ ಕುಂತಿ ಬಾ.
ನಾನೇ ಕರೆದ ಹೊರಗೆ ಹೋಗಿ ಕೂತಿದ್ದಪ್ಪ. ಏನು ಮಾಡಾಕತ್ತೀರಿ?
ಏನಿಲ್ಲ
ಹಂಗ ಹುಡುಗಗೆ ಅರ್ವಿ ಹಾಕಿದ್ನಿ ರೀ, ಮತ್ತು ಇವ್ರು ಬಂದು ಕರ್ಯಾಕ್ ಬಂದಿದ್ರ, ಅದಕ್ಕೆ ಇಲ್ಲಿ ಹೊರಗೆ ಹೊಂಟಿದ್ವಿ.
ಹ್ಞೂ ಹ್ಞೂ
ಅಷ್ಟ್ರಾಗ ಇವ್ರು ಇಲ್ಲಿ ಕರಾನ ಇಲ್ಲಿ ಬಂದು.
ಹ್ಞೂ
ಏನಿಲ್ಲ, ನಾನು ಅದ ವಿಚಾರ ಮಾಡಿದ್ದೆ, ವಿಚಾರ ಮಾಡಿರ್ಲಿ ಅಂತ ಹೇಳಿದೆ, ಮತ್ತೆ ಏನು ಮಾಡೋಣ, ಏನು ಮಾಡಕ್ಕೆ ಬರಲಿ ಇನ್ನು.
ಹಾಂ ಹಾಂ ಆತಲ್ಲಪ್ಪ, ಸಾಕು. ಮಾಡ್ದವ್ರದ್ದು ಹೆಸರು ತಂದ್ರಿ, ಈಗ ನಮ್ಮದು ಹೆಸರು ತಂದ್ರಿ. ಈಗ ಆಕಿನೂ ಮನೆಗೆ ಬಂದಾಕಿನೂ ಒಂದೊಂದು ಮಲ್ತಾ ಇದ್ದಾರ, ನಾ ಯಾಕೆ ಇನ್ನೊಬ್ಬಾಕಿ ಮಕ್ಳಿಗೆ ನೋಡ್ಲಿ ಅಂತ ಅವಕ್ಕೂ ಭೇದ ಭಾವನೆ ಬಂದು ಮಕ್ಳಿಗೆ ಹೊಡ್ಯೋದಾಗಲಿ ಬಿಡೋದಾಗಲಿ ಸಿಡಿಪಿಡಿ ಮಾಡ್ತಾರೆ. ಈಗ ಆಕಿನೂ ಬಂದಾಕಿನೂ ಚಲೋ ಬಂದಾಳ. ನೀನು ಆಕಿಂದು ಅನ್ನ ಇಲ್ಲಿ ಇದ್ದಿದ್ದಿಲ್ಲ, ಆಕಿ ನಿನಗೆ ಬಿಟ್ಟು ಆದಳು. ಈಗ ಬಂದಾಕೆಲ್ಲ ಚಂದ ಬಂದಾಳಪ್ಪ, ಆಕಿನ ಕೂಡ ಚಂದ ಮಾತಾಡ್ಲಕತ್ತಿ ಎಲ್ಲ ಕೂತು ನನಗೆ ಭಾಳ ಖುಷಿ ಆಯಿತು. ನಮ್ಮ ಊರಾಗನು ಒಂದು ಅವ್ರು ಎಲ್ಲರೂ ಕೂತು ಮಾಡಿದ್ರು ಅವ್ರದ್ದು ಹೆಸರು ಬತ್ತು, ನಮ್ದು ಹೆಸರು ಬತ್ತು. ಏನು ಚಂದ ಮಾಡೋಣ್ರಪ್ಪ, ನಿಮ್ಮ ಕೈ ಮುಗಿತೀನಿ. ಇಬ್ರು ಗಂಡ ಹೆಂಡ್ತಿ ಈಗ ಜಗಳ ಸಣ್ಣ ಪುಟ್ಟ ಎಲ್ಲರ ಮನ್ಯಾಗ ಇರ್ತಾವ. ಏನ ಮಲ್ತಾ ಇದ್ದಾರಂತ ಎಲ್ಲರ ಮನ್ಯಾಗ ಇರ್ತಾರ, ಕೆಲವು ಮಲ್ತಾ ಇದ್ದಾರ ಭೇದ ಭಾವ ಮಾಡ್ತಾರ, ಆಕಿನ ಮಕ್ಕಳು ನನ್ನ ಮಕ್ಕಳು ಅಂತ. ಈಗ ಆಕಿ ಮಾಡಿಲ್ಲ, ನಿನ್ನ ಮಗನಿಗೆ ಚಂದ ನೋಡ್ಕೊಳಕತ್ತಾಳ.
ನಾನು ಅದ ನೋಡಿನ, ಅದನ್ನ ನೋಡಿ ಮನಸ್ಸು ಚೇಂಜ್ ಮಾಡೀನಿ ನಾನು.
ಹ್ಮ್ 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 ಸಾಕಪ್ಪ, ಚಂದ ಇದ್ರ ಸಾಕ.
ನಾ ಅಷ್ಟೇನು ದಡ್ಡಲ್ಲ.
ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ನೋಡ್ರಿ, ಮಲ್ತಾಯಿ ಯಾವ ಥರ ಮಕ್ಳಿಗೆ ನೋಡ್ಕೋತಾಳ, ಮಗನಿಗೆ ನಂದಲ್ಲ ನಿಂದಲ್ಲ ಅಂತ ಹಂಚಿಕೆ ಹಾಕತ್ತಾ ಇದ್ದಾರ ಇರ್ತಾರ. ದಯವಿಟ್ಟು ಪ್ರತಿಯೊಬ್ಬರ ಲೈಫ್ದಾಗ ಇಂಥದ್ದು ಕೆಲವ್ರಿಗೆ ಆಗಿರ್ತಾವ. ಯಾರೇ ಮಲ್ತಾಯಿದಾರ ಇದ್ರೂ ಆ ಮಕ್ಳಿಗೆ ಭೇದ ಭಾವ ಮಾಡಬಾರ್ದು ಅಂತ ಕೇಳ್ಕೊತಿದ್ದೀನಿ. ಏನಾರ ತಪ್ಪಾಗಿದ್ರೆ ಕ್ಷಮೆ ಮಾಡ್ರಿ.